ಓಹೋ, ನಿಂಗಮ್ಮ, ಏನ ಆಟದ ಏರ್ಕಮ್ಮ ಈಗೆಲ್ಲಮ್ಮೋ? ಹಾ, ಬಾಕ್ಸು ಗೀಕ್ಸು ಜೋರಾಗೈತೆ. ಏನಮ್ಮಣಿ ಅದು? ಓ ರಂಗಜ್ಜ, ಯಾತು ಇಲ್ಲ, ಒಂದ ಫ್ರಿಡ್ಜ್ ತಗೊಂಬಂದೆ ಸಿರಾದಿಂದಾನ. ಹ್ಞೂ, ಈಗ ಬ್ಯಾಸ್ಗೆ ಅಲ್ವೇ ಇವಾಗ, ಯಾತನ ಇಕ್ಕಿರೆ ತರಕಾರಿ, ಹೂವು, ಸೊಪ್ಪು ಯಾತನ ಇಕ್ಕಿರೆ ಇಕ್ಕಿ ತೆಗೆ ಒಣಕೊಂಡು ಹೋಗೋದು. ಇನ್ನೊಂದು, ಬಿಸಿಲು ಉರಿದೈತೆ ಕಣಜ್ಜ. ನೀರು ಕುಡಿಯೋಕ್ಕೂ ಬೆಚ್ಚಗಿರವು. ಅರ್ವಿ ಇಕ್ಕಿರೋ ಅಷ್ಟೇ, ಬಿಂದಿಗೆ ಇಕ್ಕಿರೋ ಅಷ್ಟೇ, ಬೆಚ್ಚಗೂ ಬೆಚ್ಚಗೆ ಇರವು. ಅದಕ್ಕೆ ಮನೆಗೆ ಒಂದು ಇರಲಿ, ನಮ್ಮ ಮನೆಗೆ ಒಂದು ಫ್ರಿಡ್ಜ್ ಇರಲಿ ಅಂತನ ತಂದೆ ಇವತ್ತು. ಹ್ಞೂ. ಅಗಳಮಣಿ, ನಿಮ್ಮ ಯಜಮಾನಪ್ಪನ್ನ ದುಡ್ಡು ಕೇಳಿರೆ, "ಏ ಸುಮ್ಕಿರಜ್ಜೋ, ನಂತ ಎಲ್ಲ ಇದ್ ದುಡ್ಡು, ರೂಪಾಯಿ ದುಡ್ಡಿಲ್ಲ" ಅಂತಾನ ಗೋಳಾಡ್ತಾನೆ. ಅಂಥದ್ರಾಗೆ ಫ್ರಿಡ್ಜ್ ಬೇರೆ ತಂದಿದ್ದೀರ. ಓ, ಒಳ್ಳೇದಾತು ಬಿಡಮ್ಮ. ಹ್ಞೂ, ನಾವು ಒಂದಿಷ್ಟು ತಣ್ಣದ ನೀರು ಕುಡಿಬೋದು ನಿಮ್ಮ ಮನೆಗೆ. ರಂಗಜ್ಜ, ಈ ಫ್ರಿಡ್ಜ್ ತಂದಿರೋದು ದೊಡ್ಡದೊಂದು ಕತೆ ಐತಿ. ಹ್ಞೂ, ನಂತಗೂ ದುಡ್ಡಿರ್ಲಿಲ್ಲ, ಅದೇನೋ ವ್ಯವಹಾರ ಮಾಡ್ಕೊಂಡು ತಂದಿದ್ದೀನಿ ನಾನು. ಹ್ಞೂ, ಬಾ ಈಗ, ಇಳಿಸ್ ಬಾ ಇಲ್ಲಿ, ಆಮೇಲೆ ಮಾತಾಡೋಣ ಕೂಕೊಂಡು. ಹ್ಞೂ, ನಡಿಯ ಮಾತಿಗೇನು. ಬೋರಜ್ಜ, ರಮಣ, ಬರ್ರಪ್ಪ ಇಳಿಸೋಣ, ನಿಧಾನಕ್ಕೆ ಇಳಿಸಂ ಬರ್ರಪ್ಪ.
ರಂಗಜ್ಜ, ನೀನು ಆಟೋದ ಮ್ಯಾಕ್ ಹತ್ತು, ನಾನು ಬೋರಜ್ಜ ಕೆಳಗೆ ನಿಂತ್ಕೊಂಡು ಇಳಿಸ್ಕೊಂತೀವಿ.
ಲೇ ಪಾಪ, ನೀನು ಒಳ್ಳೆ ಶಲ್ಲಾಟಗಾರ ಕಣ್ಲೆ. ನನಗೆ ಮ್ಯಾಕ್ ಹತ್ತಕ್ ಆಕೈತಿ, ಮೊಣಕಾಲ್ ನೋಯ್ತವೆ. ನೀನೇ ಹತ್ತು, ನಾನು ಬೋರಜ್ಜ ಕೆಳಗೆ ನಿಂತ್ಕೊಂಡು ಇಳಿಸ್ಕೊಂತೀವಿ. ಹತ್ತಪ್ಪ, ಮ್ಯಾಕ್ ಹತ್ತಕ್ಕಾಗಲ್ಲ ನನ್ನ ಕೈಲಿ.
ಹ್ಞೂ, ಬರ್ರಜ್ಜ, ಹತ್ರಕ್ ಬರಜ್ಜ. ರಂಗಜ್ಜ, ಬೋರಜ್ಜ, ಬರ್ರಿ, ಹತ್ರಕ್ ಬರ್ರಿ. ಏ ಬೋರಜ್ಜ, ಇದ್ಯಾಕಜ್ಜ ಅಲ್ಲೇ ದೂರದ ನಿಂತ್ಕೊಂಡೆ? ಬಾರಜ್ಜ ಹತ್ರಕ್ಕೆ. ಅಲ್ವಲ್ಲ ರಾಮಣ್ಣ, ಅಲ್ಲಿ ಜಾಗ ಎಲ್ಲ ಐತಲ್ಲ ನನಗೆ, ಹಾ? ಇವನು ರಂಗನೂ ನೀವಿಬ್ರು ನಿಂತ್ಕೊಂಡಿದ್ದೀರಾ, ಜಾಗಿನ್ನೆಲ್ಲ ಐತಿ. ಅಲ್ವಲ್ಲ, ಅದು ಈಟೆ ಈಟ್ ದಬ್ಬ ಡಬ್ಬಿ ಇಳಿಸಕ್ಕೆ ಮೂವರು ಬೇಕೆ? ಇಳಿಸ್ರ ನಿಧಾನಕತ್ತ. ಅದೇನು ಬಾರ್ಗಿರಲ್ಲ, ಪ್ರಿಡಿಜು ಬಾರ್ಗಿರಲ್ಲ ಕಣೋ. ಹ್ಞೂ, ಇಳಿಸ್ರಿ ನಿಧಾನಕ್ಕೆ.
ಬೋರಜೋ, ನೀನು ಅಸಾಧ್ಯದನಲ್ಲ ನೀನು, ಸುಳ್ಳುಳ್ಳಿ ನನ್ನ ಮಗ. ಮಾತಲ್ಲೇ ಮನೆ ಕಟ್ತೀಯ. ಇಳಿಸಜ್ಜ ಫ್ರಿಡ್ಜ ಅಂತ ಅಂದ್ರೆ ಬರೇ ಮೈಯಾಗ ನಿಂತ್ಕೊಂಡು ಇಲ್ಲದ್ ಲಾ ಹೊಡಿತೀಯ. ಬಿಡು, ಇಳಿಸ್ತೀನಿ ನಾನೇನ, ಹೋಗ್ಲಿ. ಹ್ಞೂ, ರಾಮಣ್ಣ, ಎತ್ತಪ್ಪ.
ಹ್ಞೂ, ನಿಂಗಮ್ಮ, ಸರ್ಕಣ ಮಾತು, ನಾನು ಹೋಗ್ತೀನಿ. ಹನುಮಂತ ಎಲ್ಗೋಯವನೆ, ಕಾಣ್ತಿಲ್ಲ.
ಯಾ, ಇರಣ, ಕಾಪಿ ಇಕ್ತೀನಿ, ಕುಡ್ದೋಯ್ಯುವಂತಿ. ಫ್ರಿಡ್ಜ್ ಇಳಿಸಿಜ್ಜ, ಹಂಗೆ ಹೋಗ್ತೀಯ. ಇರು, ಕಾಪಿ ಇಕ್ತೀನಿ, ಕುಡ್ದೋಯ್ಯುವಂತಿ. ನಮ್ಮ ಅಪ್ಪ ಹೊಲ್ತಕ್ ಹೋಯೈತಿ. ಹ್ಞೂ, ದನ ಕಟ್ಟಾಕ್ ಬರ್ತೀನಿ ಅಂತ ಹೋತು. ನಾನೇ ಹೋಗಿದ್ದೆ ಸಿರಾಕಿ, ಫ್ರಿಡ್ಜ್ ತಾಕಿ. ನಮ್ಮ ಅಪ್ಪಗೆ ಗೊತ್ತಾಗಲ್ಲ. ಹ್ಞೂ, ಅದಕ್ಕೆ ನಾನೇ ಹೋಗಿ ಹಾಕ್ಯಂಬಂದಿ. ಏ ಅಮ್ಮಣ್ಣಿ, ನಿಂಗಮ್ಮ, ಏನು ಬರೇ ಕಾಪಿಗೆ ಕಳ್ಸಂಗಿದ್ಯಾ? ಕೋಳಿ ಗಿಳಿ ಕೊಯ್ದು, ಹೊಸ ಫ್ರಿಡ್ಜ್ ಬೇರೆ ತಂದಿದ್ಯಾ. ಕೋಳಿ ಕೊಯ್ದು ಉಂಬಕ್ಕಿಕ್ಕದ್ ಬಿಟ್ಟು ಕಾಪಿ ಕಳ್ಸ್ಕೊಂಡ್ ಕೊಡ್ತೀನಿ ಅಂತೀಯ.
ಕೋಳಿ ಕೊಯ್ ನಾಳಿಗೆ. ಬಾರಜ್ಜ ಬಾ, ನಮ್ಮ ಅಂತಕ್ ಬಾ, ಕೊಯ್ದಿಕ್ತೀನಿ. ಅದೇನ್ ಕೋಳಿ ಏನ್ ದೊಡ್ಡದೆ? ನಮ್ಮ ಇದಾವ್ ನಾಟಿ ಕೋಳಿ, ಹಿಡ್ಕೊಂಡ್ ಕೊಯ್ದಿಕ್ತೀನಿ ಬಾ. <laughs> ಬ್ಯಾಡ್ ಕಣೆ ಅಮ್ಮಣ್ಣಿ, ನಾನು ನಕ್ಸಾರ್ಕಂಗ್ ಅಂದೆ ಅಷ್ಟೇನ. ಹ್ಞೂ, ಮಂತಕ್ ಬಂದಾಗ ಒಂದಿಷ್ಟು ತಣ್ಣನವು ನೀರು ಕೊಡು ಸಾಕು, ಅಷ್ಟೇ ಸಾಕು. ನಿನ್ ಕೋಳಿ ಸಾರು ಬೇಡ, ಯಾತ್ತು ಬೇಡ. ಹ್ಞೂ. ಅಲ್ಕಣಜ್ಜ, ರಮಣಯ್ಯ, ರಂಗಜ್ಜ, ಹೆಂಗೂ ಹಿಡ್ದಿದ್ದೀರಾ, ಮಂತಕನ ಹಿಡ್ಕೊಟ್ಬಿಡ್ರಿ ಈ ಫ್ರಿಡ್ಜ.
ರಂಗಜ್ಜ ನಡಿ, ಒಂದ್ ಈಟ್ ದೂರ ಅಲ್ವೇ, ಅತತಂಗ ಅವ್ರ ಮನೆ ಬಾಗಿಲಿಗನ ಹಿಡಿದು ಬರೋಣ.
ನಿಂಗಮ್ಮ ಹೆಂಗೂ ಪರವಾಗಿಲ್ಲ ಕಣ. ಹಾ, ಅದೊಂದು ಇದೊಂದು ಅದೊಂದು ಇದೊಂದು ಮನೆಗೆ ತಂದು ಇಕ್ಕೆಂತ ಇದ್ದಾಳೆ. ಈ 1.5 ತಿಂಗಳಿಂದ ನೋಡಿದ್ರೆ ಒಂದು ಟಿವಿ ತಂದ್ಲು, ಈಗಾಲೇನ ಫ್ರಿಡ್ಜ್ ತಂದವಳಲ್ಲ. ದುಡ್ಡೇನು ಮಾಡ್ತಾ ಇದ್ದಾಳೆ? ಮರ್ಗಿರ್ದಾಗ ಬಿಡಿಸ್ಕೊಂಬ್ತಾಳೆ, ಇಲ್ಲ ಈ ಅಮ್ಮನೆ ಪ್ರಿಂಟ್ ಹಾಕ್ಯಂಬ್ತಾಳೆ. ಹಾ, ಈ ಅಮ್ಮನ ಗಂಡನ್ ಕೇಳಿರೆ, ಹನುಮಂತ ದುಡ್ಡು ಕೊಡ್ಲೆ ಒಂದು 2000 ಅಂತ ಹೇಳಿರೆ, ಅಜೋ ನಂತಾಗೆಲ್ಲೈತಜ್ಜ ಅಂತಾನೆ. ಈ ಅಮ್ಮಣಿ ನೋಡಿದ್ರೆ ಫ್ರಿಡ್ಜ್ ತಂದು ಇಕ್ಕೊಂಡವಳಲ್ಲ, ದುಡ್ಡೆಲ್ಲ ಬತ್ತೈತಿ ಇವ್ರಿಗೆ?
ಅಜ್ಜಿ, ಮತ್ತೀಗ ಏನ್ ಗೊತ್ತೇ? ನಿಂಗಕ್ಕಯ್ಯ ಫ್ರಿಡ್ಜ್ ಐತ್ ಕಣಜ್ಜಿ. ಆಟೋದಾಗ ಏರ್ಕೊಂಬಂತು. ತಾತ, ರಾಮಣ್ಣಯ್ಯ, ಬೋರಜ್ಜ ಅವರೆಲ್ಲ ಇಳಿಸ್ತಿದ್ರು. ಫ್ರಿಡ್ಜ್ ಹಾಕ್ಕೊಂಬಂದೈತೆ ನಿಂಗಕ್ಕಯ್ಯ.
ಏನ ಪಾಪ, ನಿಂಗಮ್ಮ ಫ್ರಿಡ್ಜ್ ತಂದ್ಲೆ? ಅಲ್ಲ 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 ಅಲ್ಲ, ನೋಡ, ಮೊನ್ನೆ ಕೂಲಿ ನಾಲಿ ಹೋಗ್ತಿದ್ದಳು, ಫ್ರಿಡ್ಜ್ ತಂದೆವಳೆ ಹಂಗಾರೆ.
ಯಾರತ್ತೆ ಫ್ರಿಡ್ಜ್ ತಂದಿರೋದು? ಹಾ?
ನೋಡೆ ಅಮ್ಮಣ್ಣಿ, ಆ ನಿಂಗಮ್ಮ ಫ್ರಿಡ್ಜ್ ತಂದವಳಂತೆ. ಹ್ಞೂ, ಇವತ್ತು ಶಿರಾದಿಂದನ ಆಯ್ಕೆ ಬಂದ್ಲಂತ ಆಟೋದಾಗೆ. ನಿಮ್ಮ ಮಾಮ, ಬೋರಜ್ಜ, ರಾಮಣ್ಣ ಎಲ್ಲ ಇಳಿಸ್ಕೊಟ್ರಂತೆ. ಆ ಹುಡುಗ ಅದನ್ನ ನೋಡವನೇ ಬಂದು ಹೇಳ್ತಾ ಇದ್ದ, ಅಜ್ಜಿ ಅಜ್ಜಿ ನಿಂಗಕ್ಕಯ್ಯ ಫ್ರಿಡ್ಜ್ ತಂದೈತಿ ಅಂತಾನ. ಹ್ಞೂ.
ನೋಡ್ದೇನತ್ತೆ? ಹಾ? ಅಲ್ಲ, ಮೊನ್ನೆ ಹಂಗ ಅಂದ್ಕೊಂತಿದ್ಲು, ಫ್ರಿಡ್ಜು ರೇಟ್ ಎಷ್ಟಾಕೈತೆ ಸುಶೀಲಮ್ಮ, ಎಂಥವು ಚೆನ್ನಾಗಿರ್ತವೆ, ಸಿಂಗಲ್ ಡೋರ್ನವು ಚೆನ್ನಾಗಿರ್ತವೆ, ಡಬಲ್ ಡೋರ್ನವು ಚೆನ್ನಾಗಿರ್ತವೆ ಅಂತಾನ ಕೇಳ್ತಿದ್ಲು. ಕರೆಂಟ್ ಬಿಲ್ ಜಾಸ್ತಿ ಬರ್ತೈತೆ ಫ್ರಿಡ್ಜ್ ತಂದ್ರೆ ಅಂತ. ಅದು ಇದು ಮೊನ್ನೆ ಕೇಳಿಳಲ್ಲಿ ಹೊಲ್ತಾಗಿ, ಕೂಲಿ ಹೋಗಿದ್ವಲ್ಲ, ಅಲ್ಲಿ ಹಂಗ ಅಂದ್ಲು. ನಾನು, ಯಕ್ಕ ನನಗೇನಣೆ ಗೊತ್ತು, ನಾನೇನು ಫ್ರಿಡ್ಜ್ ತಂದಿದ್ದೀನಿ, ನಮ್ಮ ಮನೆಗೆ ಐತೆ, ಯಾರನ್ನ ಇರೋರ್ನು ಕೇಳು ಅಂತ ಅಂದೆ. ಅದಕ್ಕೆ ಪ್ರಮೀಳಮ್ಮನೂ ಆಯಮ್ಮನು ಮಾತಾಡ್ತಿದ್ರು ಆಮೇಲೆ.
ಓಹೋ, ಹಂಗಾರೆಲ್ಲ ದುಡ್ಡು ಕೂಡಿಕೊಂಡವಳು ಕಣಮ್ಮ ನಿಂಗಮ್ಮ. ಹ್ಞೂ, ಅಮ್ಮಣ್ಣಿ, ಸುಶೀಲಮ್ಮ, ನಡಿಯೇ, ನಾವು ಹೋಗಿ ನೋಡ್ಕೊಂಬರೋಣ. ಚೆನ್ನಾಗಿದ್ರೆ ನಾವು ಒಂದು ತರನ್ ಬೇಕಾರಿ ಅಲ್ವೇ? ದುಡ್ಡು ಕೂಡಿಕೊಂಡು ನಾವು ತರನ, ರೇಟ್ ಎಷ್ಟು, ಹೆಂಗೈತೆ ಫ್ರಿಡ್ಜು ಅಂತಾನ ನೋಡ್ಕೊಂಬರೋಣ, ನಡಿ ಹೋಗಿ.
ಹ್ಞೂ, ಬಾರತ್ತೆ, ಹೋಗ್ ಬರೋಣ ಏನು.
ಏನ್ ಪುಟ್ರಂಗಜ್ಜಿ, ಅಪ್ರೂಪಕ್ಕೆ ಬಂದೆ ಮನೆ ಕಡೆಗೆ, ಹಾ? ಏಯ್ ಅಮ್ಮಣ್ಣಿ ನಿಂಗಮ್ಮ, ನಿಂಗೆ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಾ ಇಲ್ಲ, ಶಲ್ಲಾಟದ್ದು ಕೇಳ್ತೀಯ ಹೇಳು? ಹಾ, ಫ್ರಿಡ್ಜ್ ತಂದಿದ್ಯಾ ನೋಡೋಣ ಅಂತ ಬಂದ್ವಮ್ಮ ನಾನು ನಾನು ಸೊಸೆನೂ. ಹಾ, ಯೋಟಾತು, ರೇಟ್ ಎಷ್ಟು, ಹೆಂಗೈತಿ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಮ್ಮ ಅಷ್ಟೇನ. <laughs> ಹ್ಞೂ ಕಣಜ್ಜಿ, ಸುಮಾರದ್ದೊಂದು ತಂದೆ, ಸಿರಾಕ್ ಹೋಗಿ ಆಯ್ಕೆ ಮುಂದೆ. ಯೋಟಾತಿ ಅಮ್ಮಣ್ಣಿ ಎಲ್ಲನ ಫ್ರಿಡ್ಜ್ಗೆ? ಅಯ್ಯೋ, 16,500 ಆತ್ ಕಣ್ ಪುಟ್ರಂಗಜ್ಜಿ. ಹಾ, ಸಿಂಗಲ್ ಡೋರಿಂದು ಸಣ್ಣದೇ ತಂದಿದ್ದು 16,500 ಆತು. ಇನ್ನು ಸ್ಟ್ಯಾಂಡ್ ತಂದಿಲ್ಲ ಕೆಳಗೆ ಇಕ್ಕಕ್ಕೆ, ಅದಕ್ಕೆ ಇಲ್ಲೇ ಇಕ್ಕಿದೀನಿ. ನಮ್ಮ ಹುಡುಗ ನಾಗೇಶ್ ಕೇಳಿದ್ದೆ, ಅವ್ನ ಗಾಡಿ ಕಿಕ್ಕೊಂಡ್ ಬತ್ತಿದ್ದ ಸ್ಟ್ಯಾಂಡ. ಸ್ಟ್ಯಾಂಡ್ ತಂದ್ಮೇಲೆ ಒಳಗೆ ಇಕ್ಕಣ ಅಂತಾನ ಇಲ್ಲೇ ಕಟ್ಟಿನ ಮೇಲೆ ಇಕ್ಕಿದೀನಿ. ಹ್ಞೂ. ಅಲ್ ಕಣೆ ಅಮ್ಮಣ್ಣಿ, ದುಡ್ಡಿಲ್ಲ ದುಡ್ಡಿಲ್ಲ, ನಂತಾಗ ರೂಪಾಯಿ ದುಡ್ಡಿಲ್ಲ, ಕೂಲಿ ಹೋಗರ್ತಾಗ ದುಡ್ಡೆಲ್ಲ ಬತ್ತೈತ್ ಕಣ್ ಪುಟ್ರಂಗಜ್ಜಿ ಅಂತಿದ್ದೋಳು. ಫ್ರಿಡ್ಜ್ ತಂದಿದ್ದಲ್ಲ, ಏನ್ ಕುಡಿ ಹಿಡಿಕೊಂಡಿದ್ದೇನೆ ಅಮ್ಮಣ್ಣಿ? ನಿಮ್ಮ ಅಪ್ಪ ಯಾರನ್ನ ಕೊಟ್ರೆ? ಯಾವ ಅಪ್ಪ ಏನೂ ಕೊಡ್ಲಿಲ್ಲ, ಅಣ್ಣ ಏನೂ ಕೊಡ್ಲಿಲ್ಲ ಕಣ್ ಪುಟ್ರಂಗಜ್ಜಿ. ಏ ಅದೇನಾ, ಗೃಹಲಕ್ಷ್ಮಿದ್ ಬೀಳ್ತಿತ್ತಲ್ಲ, ನನ್ನ ಅಕೌಂಟ್ಗೆ ಬೀಳೋದು. ಗೃಹಲಕ್ಷ್ಮಿದು, ಆ ಅಕ್ಕಿದು, ಗ್ಯಾಸಿಂದು ಎಲ್ಲ ನನ್ನ ಅಕೌಂಟ್ಗೆ ಬೀಳೋದು. ನಾನು ನಮ್ಮ ಯಪ್ಪಗೆ ಹೇಳಿದ್ದೆ ಮೊದ್ಲೇನ, ಈಗ ನೋಡು, ನಾನು ಇದನ್ನ ಯಾರಿಗೂ ಕೊಡಲ್ಲ, ನಾನು ಯಾವ ಥರ ಮನೆಗೆ ತರಬೇಕು, ಖರ್ಚು ಮಾಡಬೇಡ ಇದನ್ನ ಅಂತ ನಮ್ಮ ಯಪ್ಪು ಹೇಳಿದ್ದೆ. ಹ್ಞೂ, ಸರಿ ಕಣ ಮಾತು, ನಿನ್ನ ದುಡ್ಡು ನೀನು ಹೆಂಗನ ಮಾಡ್ಕ ಅಂತ ನಮ್ಮ ಯಪ್ಪನು ಹಂಗೆ ಅಂದಿದ್ದ. ಅದಕ್ಕೆ ನಾನು ಯೂಸ್ ದಿನ ಕೂಡಿಕೊಂಡಿದ್ದೆ. ನಾನು ಕೂಲಿ ಪಾಲಿ ಹೋಗಿದ್ದು, ಒಂದಿಟ ಅವಾಗ ಅಡಿಕೆ ಹೆಚ್ಚಕ್ಕೆ ಹೋಗಿದ್ನಲ್ಲ, ಆ ಅಡಿಕೆ ಕೂಡಿಕೊಂಡು ಅದನ್ನೊಂದಿಟ್ಟು ಮಾರ್ಕೊಂಡಿದ್ದೆ. ಅದೆಲ್ಲ ಸೇರಿ ಒಂದು 4,500-5 ಸಾವಿರ ಇತ್ತು. ಈ ಗೃಹಲಕ್ಷ್ಮಿದು ಇದು ಅದು ಎಲ್ಲ ಸೇರ್ಕೊಂಡು ಒಂದಿಟ ಒಂದು 16,000 ಆಗಿತ್ತು. ಅದಕ್ಕೆ ಹೆಂಗನ ಒಂದು ನೆನಪಿಗನ ಉಳಿತೈತಿ ಅಂತಾನ ಫ್ರಿಡ್ಜ್ ತಂದೆ. ಇನ್ನೊಂದು ಬ್ಯಾಸ್ಗೆ ಬಿಸಿಲು ಉರಿತೈತ್ ಕಣ್ ಪುಟ್ರಂಗಜ್ಜಿ. ಹ್ಞೂ, ಹೊರಗಳಿಂದ ಬಂದು ಒಳಗೆ ಬಂದು ಕೂಕಂಡ್ರೆ ತಣ್ಣಂದ ಒಂದಿಷ್ಟು ನೀರು ಕುಡಿಬೋದು, ಮೊಸರು ಇಕ್ಕೆಬೋದು, ಮಜ್ಜಿಗೆ ಇಕ್ಕೆಬೋದು, ತರಕಾರಿ ಇಕ್ಕೆಬೋದು, ತಂಗುಳ್ದೊಂದಿಟ್ಟು ಸಾರು ಉಳಿದ್ರೆ ಅದನ್ನು ಇಕ್ಕೆಬೋದು ಅಂತಾನ ತಂದೆ. ಹ್ಞೂ, ಹೆಂಗ ಬಿಡಮ್ಮ, ಬುದ್ಧಿವಂತಿ ನೀನು. ಅಮ್ಮಣ್ಣಿ ನಿಂಗಮ್ಮ, ನಮ್ದು ಮಶಾಮ್ರು ಬಸ್ಸಾರೋ ಯಾತನ ಉಳಿದ್ರೆ ತಂದ್ಕೊಂಡ್ ಕೊಡ್ತೀವಿ ಕಣೆ ಅಮ್ಮಣ್ಣಿ, ಇಕ್ಕೊಂಡು ಕೊಡು. ಆಮೇಲೆ ಹೊಸ ಫ್ರಿಡ್ಜು ಪುಟ್ರಂಗಜ್ಜಿರ್ ಮನೆಗಳು ಸಾರು ಇಕ್ಕೆಮಲ್ಲ ಅಂತನ ಬೈಗೀದ್ ಕಳ್ಸಿಯ ನಮ್ಮ ಹುಡುಗನ್ನ. ಹೆಂಗ? ಅಲ್ಲ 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 ಅಲ್ಲ, ಇದೇನು ಪುಟ್ರಂಗಜ್ಜಿ ಹಿಂಗ್ ಮಾತಾಡ್ತೀಯ? ಒಂದೂರರಾಗಿ ಅಕ್ಕಪಕ್ಕದ ಮನೆನಾಗಿ ನಿಮ್ಮ ಸಾರ್ನ ನಮ್ಮ ಫ್ರಿಡ್ಜ್ನಾಗ ಇಕ್ಕೆಮಲ್ಲ ಅಂತ ಹೇಳ್ತೀನಿ. ಕೊಟ್ಟು ಕಳ್ಸು, ಇಕ್ಕೆಂಬ್ತೀನಿ ನಾನೇನ.